ಮಾರ್ಚ್ 21, 1791ರಲ್ಲಿ ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಡುವೆ ನಡೆದ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಭಾಗವಾಗಿ ಲಾರ್ಡ್ ಕಾರ್ನ್ವಾಲಿಸ್ ನೇತೃತ್ವದ ಬ್ರಿಟಿಷ್ ಪಡೆಗಳು ಬೆಂಗಳೂರನ್ನು ವಶಪಡಿಸಿಕೊಂಡವು. ಮಾರ್ಚ್ 21, 1791ರಲ್ಲಿ ಟಿಪ್ಪು ಸುಲ್ತಾನ್ ಕೋಟೆಯನ್ನು ಕೈಬಿಟ್ಟು ಶ್ರೀರಂಗಪಟ್ಟಣಕ್ಕೆ ಹಿಂದಿರುಗಿದ್ದು ಇದೇ ದಿನ. 1946ರಲ್ಲಿ ಆಫ್ರಿಕನ್ ಅಮೆರಿಕನ್ ಆಟಗಾರ ಕೆನ್ನಿ ವಾಷಿಂಗ್ಟನ್ ಅವರನ್ನ ಲಾಸ್ ಏಂಜಲೀಸ್ ರಾಮ್ ತಂಡವು ತನ್ನ ಪರವಾಗಿ ಆಡಲು ಕರಾರು ಮಾಡಿಕೊಂಡಿತು. ಇವರು ಅಮೆರಿಕದ ಫುಟ್ಬಾಲ್ ಕ್ರೀಡೆಯ ಇತಿಹಾಸದಲ್ಲಿ 1933ರಿಂದೀಚೆಗೆ ಆಡಿದ ಪ್ರಥಮ ಆಫ್ರಿಕನ್ ಅಮೆರಿಕನ್ ಕ್ರೀಡಾಪಟುವಾಗಿದ್ದಾರೆ. 1965ರಲ್ಲಿ Doctor Martin Luther King Junior ಅವರು ತಮ್ಮ ಮೂರನೆಯ ಮತ್ತು ಕೊನೆಯ ಯಶಸ್ವಿ ನಾಗರಿಕ ಹಕ್ಕುಗಳ ಹೋರಾಟದ ಮೆರವಣಿಗೆಯನ್ನ ಸೆಲ್ಮಾದಿಂದ ಅಲಬಾಮಾದ ಮಾಂಟಗೋಮೇರಿವರೆಗೆ ನಡೆಸಿದ್ರು. ಇದರಲ್ಲಿ 3200 ಜನರು ಭಾಗವಹಿಸಿದ್ರು. 1986ರಲ್ಲಿ ಡೆಬಿ ಥಾಮಸ್ ಅವರು ವಿಶ್ವ ಫಿಗರ್ ಸ್ಕೇಟಿಂಗ್ ಚಾಂಪಿಯನ್ಶಿಪ್ ಗೆದ್ದು ಪ್ರಥಮ ಆಫ್ರಿಕನ್ ಮತ್ತು ಅಮೆರಿಕನ್ ವ್ಯಕ್ತಿ ಅಂತ ಅನ್ಸ್ಕೊಂಡಿದ್ದು ಇದೇ ದಿನ. 2006ರಲ್ಲಿ ಅಂತರ್ಜಾಲ ಸಾಮಾಜಿಕ ಮಾಧ್ಯಮವಾಗಿರುವಂತಹ ಟ್ವಿಟರ್ ಸ್ಥಾಪನೆಗೊಂಡಿದ್ದು ಇದೇ ದಿನ, ಅಂದ್ರೆ ಮಾರ್ಚ್ 21. 2007ರಲ್ಲಿ ವೃದ್ಧರು ಮತ್ತು ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಪಾಲಕರ ರಕ್ಷಣೆಗಾಗಿ ಲೋಕಸಭೆಯಲ್ಲಿ ಹಿರಿಯ ನಾಗರಿಕರ ಮಸೂದೆ 2007ನ್ನ ಸರ್ಕಾರ ಮಂಡಿಸಿತು. ಇದರ ಪ್ರಕಾರ 60 ವರ್ಷಕ್ಕೂ ಮೇಲ್ಪಟ್ಟ ತಂದೆ ತಾಯಿಗಳನ್ನ ಕಡೆಗಣಿಸುವವರಿಗೆ 5,000 ರೂಪಾಯಿ ದಂಡ ಅಥವಾ 3 ತಿಂಗಳ ಸೆರೆವಾಸ ಅಥವಾ ಈ ಎರಡನ್ನೂ ವಿಧಿಸಲು ಅವಕಾಶ ಕಲ್ಪಿಸಿದ್ದು ಇದೇ ದಿನ.